ಮತ್ತೆ ಕಲ್ತವ್ರು ಹೋಗ್ಯಾರು ಹಿಂದಿನವ್ರು ಹೋಗ್ಯಾರು ಈಗ ಹೋಗ್ಯಾರು ಕಲೀಲ್ ಹೋಗ್ಯಾರ ಇದು ಗೊತ್ತಾಯ್ತು ನಮಗೆ ಇನ್ನೊಂದು ಮಾತೇವ್ ದೊಡ್ಡವು ಏನು ಗುರು ದೊಡ್ಡವು ಅಲ್ಲಿ ಇರುದ್ ಮಾಡ್ತಾ ಇದ್ ಇಬ್ರು ಒಂದ ಮನೇನವ್ರಲ್ಲ ಹಂಗ ಒಬ್ರು ತಲೆಗಿನ್ ಒಬ್ಬರು ತಲೆ ಬರೋದಾವ ಹೌದ್ರಿ ಒಬ್ಬರು ಕಾಕಣ ಒಂದೇ ಮಣ್ಣಿನ ಒಬ್ಬರು ಒಬ್ರ ತೆಲಿಯಾಗಿನು ಒಬ್ರು ತೆಲಿಯಾಗ ಹೌದು ಶಾಂಪು ಬಳಸುದಂದನ ಹಾಂ ಏನು ಮಾಡ್ತೀರಿ ನಾವು ಹೇಳಣ್ಣ ತಾವು ಅಂತ ತಿಳ್ಕೊತಾರೆ ಅದು ಅಂದು ನೀನು ಹಂಗಿಲ್ಲ ತಲಿಯಾಗಿನೂ ತಲಿಯಾಗೆ ಬರ್ತಾವೆ ಅಂದ್ರೆ ನೀನು ವಿಚಾರಗಳು ರೀ ಈಗ ನನ್ನ ತಲಿಯಾಗೆ ಯಾವ್ದು ವಿಚಾರ ಇತ್ತಲ್ಲ ಅದ ವಿಚಾರ ನಮ್ಮ ಕಾಕನ ತಲಿಯಾಗೆ ಉಳಿಯುತ್ತೆ ಅದಕ್ಕೆ ಹೌದು ಹುಡುಗ ಅಂದು ನಾ ಕೇಳೋಣ ನಾ ಅದನ್ನ ಹೇಳಕೆ ಶಾಂಪೂ ಬಳಸಬಾರ್ದಾ ಏನ್ ಹಾಕಿರೋಪಾ ನೀವು ಯಾವಾಗ್ಲೂ ಸ್ಟೇಜ್ ಮೇಲೆ ಹಚ್ಚಿ ಕಾರ್ಯಕ್ರಮ ಚಾಲೂ ಮಾಡ್ಯಾರಲ್ಲ ಅವಾಗಿಂದ ಬರೀ ನೀವು ಗುರುಗಳ ಬಗ್ಗೆನ ಹೇಳಕೈತೇರಿ ಆ ದೇವರ ಬಗ್ಗೆ ನಿಮಗ್ ಗೊತ್ತ ರೈತಿಲ್ಲ ಅಂತ ನಿಮಗ್ ಕೇಳಕೈತೇನೆ ನಾ ಏನು ಒಂದು ಮಾತು ಹೇಳುವ ಅಲ್ರಿ ದೇವರ ಬಗ್ಗೆ ಪರಮಾತ್ಮನ ಬಗ್ಗೆ ಅದಕ್ಕೆ ದೇವ್ರ ದೊಡ್ಡವೋ ಏನು ಗುರು ದೊಡ್ಡವ ನೋಡು ನಾ ಗುರುಗಳ ಬಗ್ಗೆ ಇಷ್ಟ ಹೇಳತ್ತೇನಿ ಅಂತಂದ್ರ ನನ್ನ ಅಭಿಪ್ರಾಯ ಗುರು ದೊಡ್ಡಮ್ಮ ಅನ್ನೋದಿ ಇದೇ ಮಾತ ನಾ ನಿನ್ನ ಕೇಳಿದ್ರೆ ನೀ ಯಾರ ದೊಡ್ಡವ್ರತಿ ಮತ್ ನನ್ನ ಕೇಳವ್ರಣ್ಣ ನೀ ನೀ ಗುರು ದೊಡ್ಡ ಮತಿಯೋ ಏನು ದೇವ್ರ ದೊಡ್ಡ ಮತಿ ಹ ಗುರು ಅನಂಗೆ ಬಟ್ ನನ್ನ ಲೆಕ್ಕದ ದೇವರ ದೊಡ್ಡ ದೇವ್ರ ದೊಡ್ಡ ಮತ್ತೆ ದೇವ್ರ ದೊಡ್ಡಮ್ಮ ಅಂತಂದ್ರ ನಿನಗೆ ದೇವರ ಜ್ಞಾನ ಹೆಂಗಾತದು ನಾಟ್ ಹಟ್ ಶಾಣ್ಯಾನ ಅದನ್ ರೀ ಓದ್ಕೊಂಡೇನ್ರಲಾ ಸ್ವಂತ ಶಾಣ್ಯ ಹೌದ ರೀ ಊಟ ಶ್ಯಾಣ್ಯಾನ ಇದಾರ ಶೋಣದ ಶ್ಯಾಣೆ ಹಂಗೇನ್ ರೀ ಹಂಗಾರ ಈಗ ದೇವರ ದೊಡ್ಡವ್ವ ಅಂದಿಲ್ಲ ಹೌದ್ರಿ ದೇವ್ರ ದೊಡ್ಡವ ಅಂತ ಅನ್ಬೇಕಾಗಿತ್ತಂದ್ರೆ ಯಾವ ಆಧಾರ ಮ್ಯಾಲ ప్రమాణ కొట్ హ సాధన సాధర్ గొప్ప దొడ్డవ అంద్ర దొడ్డవ ఈ జగత్ కి కను అంత ఈ జగత్ ఈ జగత్ దేవర్ హుడ్సో ఏ గురువు హుడ్సా ಈ ಜಗತ್ತ ದೇವ್ರು ಹುಡ್ಶಾನೋ ಏನು ಗುರು ಗುರು ಅಲ್ಲ ಹುಟ್ಟಿಸಿದ ಅಂದ ಬಳಿಕ ದೇವ್ರು ದೊಡ್ಡವ ಇದು ಇದು ಮೊದ್ಲೇ ಪಾಯಿಂಟ್ ರೀ ಇದು ಮೊದ್ಲೇದು ಒಂದು ಆಧಾರ್ ನಿಮಗ್ ಇನ್ನು ಎರಡನೇದ್ ಏನಪ್ಪಾ ಅಂದ್ರೆ ಎರಡ್ ಈ ಜಗತ್ನಲ್ಲಿ ನಲ್ಲಿರುವಂತ ಸಕಲ ಜೀವರಾಶಿಗಳಿಗೆ ದೇವ್ರು ಹುಟ್ಸ್ಯಾನೋ ಏನು ಗುರು ಹುಟ್ಸ್ಯಾನೋ ಎಲ್ಲಾ ಜೀವರಾಶಿಗಳಿಗೆ ಹುಟ್ಟಿಸಿದಾಮ ದೇವರೇ ಅಲ್ಲಪ್ಪ ಅದಕ್ಕೆ ನಮ್ ಸೂಫೀಸ್ ಅಂತ ಹೇಳ್ತಾರು ಏನ್ರೀ ಜಿಂದಗಿ ಅವ್ರ ಐ ಅಲ್ಲಾ ತೇರೆ ಹಾತ್ ಹಾ ನೋಡ್ರಿ ನೋಡ್ರಿ ನಮ್ಮ ಮಾತಾ ಹೇಳಿದ್ದಾರೆ ಜಿಂದಗಿ ಅವ್ರ ಐ ಅಲ್ಲಾ ತೇರೆ ಹಾತ್ ನಹಿ ಗುರು ಕೆ ಹಾತ್

ಎಲ್ಲಾ ಜೀವರಾಶಿಗಳಿಗೆ ಸಮಯಕ್ಕೆ ಸರಿಯಾಗಿ ಯಾವ ಪ್ರಾಣಿ ಏನ್ ಆಹಾರ ಊಟ ಮಾಡ್ತತಿ ಅನ್ನೋದನ್ನ ತಿಳ್ಕೊಂಡು ಕಾಲ ಕಾಲಕ್ಕ ಆಹಾರ ಒದಗಿಸ ದೇವ್ರ ಕಲ್ಲಾಗ ಇರು ಕಪ್ಪಿಗೆ ಸಹಿತ ಅನ್ನ ನೀರ ಅವ್ಯಕ್ತವಾಗಿ ಕೊಡವ ದೇವ್ರ ದೇವ್ರ ಅಂದ್ಬಳಕೆ ದೇವ್ರ ದೊಡ್ಡ ಇಲ್ಲ ಇಲ್ಲಿ ನೋಟನ್ನ ತಿಳಿಸೋ ವಿಷಯ ಇಲ್ಲ ಅದು ಮತ್ತ ಇನ್ನೊಂದು ಮಾತ್ರಿ ದೇವರಿಗೆ ಗುರು ಹುಡ್ಶಾನು ಗುರುವಿಗೆ ದೇವ್ರ ಹುಡ್ಸಾನು ಇದು ಇದು ಮತ್ತೆ ಬಹಳ ಸೂಕ್ಷ್ಮ್ ತೋರ್ರಿ ಅಂದ್ರ ಗುರುಗಳನ್ನ ಏನು ದೇವ್ರ ಹುಡ್ಶಾನು ಹ್ಮ್ ಏನು ದೇವ್ರನ್ನ ಗುರುಗಳು ಹುಡ್ಸಾನೋತ್ ಕೇಳಾಕತೆ ಹ್ಮ್ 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 ಗುರುಗಳನ್ನೇವ್ರ ಹುಡ್ಶಾನು ಏನು ದೇವರ್ನ ಗುರು ಹುಡ್ಶಾನು ದೇವ್ರ ಗುರುಗಳಿಗೆ ಹುಟ್ಟಿಸಿ ಕಾಲ ಕಾಲಕ್ಕ ಲೋಕ ಕಲ್ಯಾಣಕ್ಕಾಗಿ ಕಳಿಸಲ್ರಿ ಮತ್ ಇಷ್ಟೆಲ್ಲ ಗೊತ್ತಾದ ಬಳಿಕ ದೇವ್ರ ದೊಡ್ಡ ಅನ್ನೋದು ಗೊತ್ತಾಗ್ಲಾ ನಿಮಗೆ ಎಲ್ಲ ಮಾಡ ದೇವರಪ್ಪ ಅಂದ ಬಳಿಕ ಮತ್ತೆ ದೇವ್ರ ಹೆಂಗಡನು ಗುರು ಹೆಂಗಡಾನು ಒಂದು ಮಾತು ಹೇಳಿ ನಿಮಗ್ ಈಗ ನೋಡ್ರಿ ಈಗ ಒಂದು ಮನಿ ಅಂತ ತಿಳಿರಿ ಆ ಮನಿಗೆ ಒಬ್ಬ ಮಾಲಕ್ ಅದಾನ ಅಂತ ಹೇಳಿ ಮನಿ ಮಾಲಕ ಅದ ಮನ್ಯಾಗ ಒಂದು ಸಣ್ಣ ಕೂಸ ಬಾಲಕ ಐತಂತ ತಿಳ್ಕೊರ್ನ ಅಂದ ಬಳಿಕ ಈಗ ನಮಗ ಆ ಮನಿಯಿಂದ ಏನಾರು ಬೇಕಾಗಿತ್ತಂದ್ರೆ ಆ ಮನಿಗೆ ಹೋಗಿ ಆ ಮನಿ ಮಾಲಕನ ಕೇಳ್ತೀವೋ ಏನ್ ಬಾಲಕನ ಕೇಳ್ತೀವೋ ನಮಗೆ ಏನಾರ ಬೇಕಾಗಿತ್ತಂದ್ರ ಕೊಡುವುದು ತಗೊಳ್ಳುದು ವ್ಯವಹಾರ ಮನಿ ಮಾಲಕನ ಜೊತೆಗೆ ಹೊರತು ಅಂಗಳದೊಳಗ ಆಡು ಬಾಲಕನ ಜೊತೆಗೆ ನಮ್ದೇನು ವ್ಯವಹಾರ ಹೌದಲ್ರಿ ಹಂಗ ಈ ಜಗತ್ತನ್ನು ಅಂತ ಒಂದು ಮಹಾಮನಿಗೆ ಮಾಲಕ್ ಯಾರಪ್ಪ ಅಂದ್ರ ದೇವ್ರ ಆ ಮನಿಗೆ ಹೆಂಗ ಒಬ್ಬ ಮಾಲಕ ಅದಲ್ಲ ಈ ಜಗತ್ತಿಗೆ ದೇವ್ರ ಮಾಲಕ ಮತ್ತೆ ಇಲ್ಲಿ ಬಾಲಕ್ ಯಾರಪ್ಪ ಅಂದ್ರ ಗುರು ಬಾಲಕ ಇದ್ದಂಗ ಗುರು ಅದಾನು ಆ ಮನಿ ಮಾಲಕ ಇದ್ದಂಗ ಪರಮಾತ್ಮ ಅದಾನು ಬಳಿಕ ಆ ಮನಿಗ್ ಹೋಗಿ ಹೆಂಗ ಮಾಲಕನ ಕೇಳ್ತೀವೋ ಇಲ್ಲಿ ನಾವು ನಮಗ್ ಏನಾರು ಬೇಕಾದ್ರ ಪರಮಾತ್ಮನ ಕೇಳ್ಬೇಕು ಯಾಕಂದ್ರೆ ಕೊಡ ಅವನ ಅದಾನು ಕೊಡೋ ಶಕ್ತಿನ ಅವನಲ್ಲಿ ಐತಿ ಅದ್ ಬಿಟ್ಕಾರಿ ನೀವು ಗುರುಗಳ ಕಡೆ ಹೋಗಿರಾ ಗುರು ಇಲ್ಲಿ ಅದಾನಪ್ಪ ಅಂದ್ರ ಆ ಮನೆಯಾಗ ಬಾಲಕ್ ಇದ್ದಂಗ್ ಹ್ಮ್ ಮತ್ ಕೊಡೋ ಶಕ್ತಿ ಆ ಬಾಲಕನಲ್ಲಿ ಏನೈತ್ರಿ ಹೌದಲ್ಲ ಅಂದ್ಬಳಿಗ್ ಪರಮಾತ್ಮನಲ್ಲೇ ಆ ಶಕ್ತಿ ಐತಿ ಪರಮಾತ್ಮನ ನೆನೀರಿ ಅಂತ ನೀವು ಎಲ್ಲರೂ ಹಾದಲ್ಲಿ ಪ್ರವಚನಕ್ ಹೋಗಿರಲಾ ಅದ್ರಾಗ ಶ್ರಾವಣದಾಗ ಒಂದ್ ತಿಂಗಳು ಹೋಗಿರಿ ನೀವು ಅವಾಗ ಹಾದಲ್ಲಿ ಪರಮಾತ್ಮನ ಬಗ್ಗೆನೂ ಹೇಳದ್ ಬರ್ರಿ ಈ ಗುರುವಿನ ಬಗ್ಗೆ ಇನ್ಕಾಯ್ ಹೇಳ್ಕೋತ ಬಂದಿರಲಾ ಏನೋ ತಿಳಿದಾಗಲಿ ತಿಳಿಲಾರ್ದಾಗ್ಲಿ ಹೇಳ್ಕೋತ ಬಂದ್ರೆ ಇನ್ನು ಮೇಲೆ ತ ಮಾತನ್ನ ಹೇಳ ನೀ ಸಾಧಿಸಿದಿ ಹೌದ್ರಿ ಇಷ್ಟು ನೀ ನೀಶಾಣ್ಯ ಅದಿ ಅಂದ್ರೆ ಇನ್ನೊಂದು ಮಾತ ನಾನ್ ನಿನ್ನಿಂದ ಕೇಳಿ ತಿಳ್ಕೊಬೇಕಂತ ಓ ಕೇಳ್ರಲ್ಲ ನೋಡ್ರಿ ನಿಮಗೆ ಯಾವ್ದು ತಿಳಿದಿಲ್ಲ ನೀವು ನಾನು ಕೇಳ್ರಿ ನನಗೆ ಯಾವ್ದ್ ತಿಳಿದಿಲ್ಲ ನಾ ನಿಮ್ಮನ್ನ ಕೇಳ್ತಾನೋ ಹೌದ್ ಇದ್ರಾಗ ಏನ್ರಿ ಕೇಳ್ಕೊಂಡ ತಿಳ್ಕೊಂಡ್ ಹೋಗುದೈತಿ ಇದ್ರಾಗ ಅಭಿಮಾನ ಪಡಿಯೋ ಮಾತ ಇಲ್ಲ ಹೌದು ನನಗೆ ಯಾವ್ದು ತಿಳಿಯಂಗಿಲ್ಲ ಹಾ ನಾನು ಅಭಿಮಾನ ಬಿಟ್ಟು ನಾನ್ ನಿನ್ನದ ಕೇಳ ಕೇಳ್ರಲ್ಲಪ್ಪ ನಿನಗೆ ಯಾವ್ದು ತಿಳಿಯಂಗಿಲ್ಲ ಹಾ ನೀ ನಾ ನಾ ನಾನ್ ನಿಮ್ಡ್ ಕೇಳ್ತಾನೋ ಹೌದು ಮತ್ತ ನಿಮ್ಮ ಬಗ್ಗೆ ತಿಳಿಯಲಿ ಹಾ ಕಾಕಾ ಕಾಕ ನಮ್ ಇಬ್ಬರಿಗೂ ತಿಳಿಲಿಲ್ಲ ಅಂದ್ರೆ ನಿಮ್ ಕಾಕಡೆ ಯಾಕೆ ಯಜಮಾನ ಹಿರಿಮಾನಷ್ರಿ ಅಲ್ಲ ನಿಮ್ ಕಾಕನ್ ಕಡೆ ಆದಾಗ ನಿಮ್ ಕಾಕಾಗೂ ತಿಳಿಲಿಲ್ಲ ಅಂದ್ರೆ ಅಲ್ಲ ನಮ್ಮ ಮಣಿ ಸುದ್ದಿ ಆಗ್ತದ್ರಿ ಇಲ್ಲಿ ಅದನ್ನ ಹೇಳಿ ಅಲ್ಲ ಇಷ್ಟು ದೂರ ಕರ್ಕೊಂಡು ಬಂದ ಕೈರಿಂದ ಅಲ್ಲ ಮನೆಯಾಗ ಚಂದ ನಾನು ಕೂತಿದೀವಿ ನಾವು ನೀವ್ ಕೇಳ್ತಾರೆ ಊರಾಗಿ ಕೇಳ್ಬೇಕಿಲ್ಲ ಅಲ್ಲೇ ಕೇಳ್ಬೇಕು ನೀವು ಮತ್ತೆ ಇಷ್ಟು ದೂರ ಕರ್ಕೊಂಡು ಬಂದ್ ಹೆಂಗ್ ಕೇಳಿರಿ ಏನತ್ತ ಹಂಗ ಈಗ ಗುರು ಮತ್ತು ದೇವರ ಇಬ್ಬರ ಬಗ್ಗೆ ಚರ್ಚೆ ಇಲ್ಲ ಹೌದು ಅದಕ್ಕೆ ಇದು ಬೇಕಾಗಿತ್ತು ನಮ್ಮ ಮನೆ ಸುದ್ದಿ ಬೇಕಾಗಿತ್ತು ನಿಮಗೆ ನಿಮ್ಮ ಮನೆ ಸುದ್ದಿ ಅಂತ ತಿಳಿಬೇಡ ನಿಮ್ಮ ಮನೆಯಾಗ ಜಗಳ ಹಚ್ಚಬೇಕಂತ ನಾನು ವಿಚಾರ ಇಲ್ಲ ನನ್ನ ವಿಚಾರ ಏನು ನಿನಗ ತಿಳಿದ್ ಹೇಳ ನಿನಗ ನಿನ್ನ ಲೆಕ್ಕದೊಳಗ ನಿಮ್ಮ ದೊಡ್ಡಾಕಿ ಅಂತ ನಿನಗ ಅನಸ್ತೈತಿ ಏನು ನಿಮ್ಮ ಅಪ್ಪ ದೊಡ್ಡವಾ ಅಂತ ಅನಿಸ್ತೈತಿ ನಿನಗ ಅನ್ಸಿದ್ದ ಹೇಳ ಅವ್ರಿಗೆ ಕೇಳಿ ನೀ ನೀ ಇಟ್ಟು ಶಾಣಿ ಅಜಿ ಅಂತಂದ್ರೆ ನಿನಗ ತಿಳಿದ್ ಹೇಳ ನಿನಗೆ ಯಾರು ದೊಡ್ಡವ್ರ ಅನಸ್ತತಿ ಅವು ಏನ್ ಅಪ್ಪ ಹೇಳ ನೋಡಿಪಾ ನಮ್ಮ ಆಪೇನ ಅನ್ರಲ್ಲ ನಮ್ಮ ಅವಾನಿಕ್ಕಿಂತಲೂ ಒಂದ್ ಎಂಟು ಹತ್ತು ವರ್ಷ ದೊಡ್ಡಿನ ವಯಸ್ಸಿನ ದೃಷ್ಟಿಯಲ್ಲಿ ಯಾರು ಅಂತ ಕೇಳಿಲ್ಲ ಮತ್ತೆ ನೀವು ಕೇಳಿದ್ದೇನ್ರಿ ನಾ ಕೇಳಿದ್ದೇನಂತಂದ್ರೆ ನಿನ್ನ ದೃಷ್ಟಿ ಇಲ್ಲೇ ನಿನಗೆ ಸಂಸ್ಕಾರ ಕೊಡುವ ದೃಷ್ಟಿ ಇಲ್ಲೇ ನಿನ್ನ ಪಾಲನೆ ಪೋಷಣೆ ಮಾಡುವ ದೃಷ್ಟಿ ಹಾ ನಿನ್ನ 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 ಪಾಲನೆ ಪೋಷಣೆ ಮಾಡುವ ದೃಷ್ಟಿಯಿಂದ ಮುಖ್ಯ ಪಾತ್ರ ಇನ್ ಅವು ಏನು ಇನ್ ಏನ್ ಬಿಡ್ರಿ ಅಲ್ರಿ ಅಪ್ಪ ದುಡಿದು ಸಂತಿ ಮಾಡಿ ತಂದ ನಮ್ಮ ನಮ್ಮ ನಮ್ಮಅವ್ವ ನಮಗ ಅಡಿಗೆ ಮಾಡಿ ಉಳಿಸ್ತಾಳು ಇದ್ರಾಗ ದೊಡ್ಡವರು ಸಣ್ಣವರು ಏನ್ರಿ ನಮ್ಗೆ ಇಬ್ರು ಅಷ್ಟ ನೋಡ್ರಿ ಅವ್ರ ದೇವರು ಇದ್ದಂಗ ಆ ಹಿಂಗೆ ಅಂದ್ ಕಡೆಯಕ್ಕ ಆಗ್ಬೇಡನಿ ಮತ್ತೇನ್ರಿ ಇದ್ರಾಗ ಒಬ್ಬರದ ಪಾತ್ರ ಬಹಳ ಮುಖ್ಯ ಐತಿ ಸೂಕ್ಷ್ಮ ವಿಚಾರ ಐತಿ ಇಲ್ಲಿ ಹೇಳ್ರಿ ನಿಮ್ ವಿಚಾರದಾಗ ಯಾರು ದೊಡ್ಡವ್ರು ಯಾರು ದೊಡ್ಡವರು ಅಂತಂದ್ರೆ ನಮ್ ಎಲ್ಲರ ವಿಚಾರದೊಳಗೆ ತಾಯಿ ದೊಡ್ಡ ಹಾಕಿ ಹೌದು ಅಪ್ಪನಕ್ಕಿಂತಲೂ ಅವು ದೊಡ್ಡ ಹಾಕಿ ನಿಮ್ಮ ಅಪ್ಪನಕ್ಕಿಂತಲೂ ನಿಮ್ಮ ದೊಡ್ಡ ಹಾಕಿ ಹೇಳಿ ಏನ್ ಹೇಳ್ತಾರೆ ನಮ್ಮ ನಾ ದೊಡ್ಡಾಕಿನ ಹೇಳ್ರಿ ಅವ್ ದೊಡ್ಡ ಶಾನಿ ನಾನು ಶಾನಿ ಆಗ್ರ ನಮ್ಮ ಆಪೆ ಹೆಂಗಿರ್ಬೇಕು ವಿಚಾರ ಮಾಡಿ ಮತ್ತೆ ಅವ್ನು ಗೊತ್ತಾಗುದನ್ ದೊಡ್ಡ ಹಾಕಿ ಸಣ್ಣ ಹಾಕಿ ಅನ್ನೋದು ಹಂಗ ನೋವು ಅಲ್ಲ ಅಲ್ಲ ನೀ ತಪ್ಪು ತಿಳ್ಕೊಳಾಕಿದಿ ನಿನ್ನ ದೊಡ್ಡ ನೋಡಿದ್ರೊಡ್ಡಾಕಿ ಪಾಲನೆ ಪಾಶ ಪೋಷಣೆ ಮಾಡುವ ದೃಷ್ಟಿಯಿಂದ ಸಂಸ್ಕಾರ ಕೊಡುವ ದೃಷ್ಟಿಯಿಂದ ಮಾತು ಕಲಿಸುವ ದೃಷ್ಟಿಯಿಂದ ಆ ನಡೆ ನುಡಿಗಳನ್ನ ಕಲಿಸುವ ದೃಷ್ಟಿಯಿಂದ ತಿದ್ದುವ ದೃಷ್ಟಿಯಿಂದ ಬುದ್ಧಿ ಹೇಳುವ ದೃಷ್ಟಿಯಿಂದ ತಾಯಿ ದೊಡ್ಡ ಅಪ್ಪನ ಕಿಂತಲು ಅದ್ ಹೆಂಗ್ ಹೇಳಿ ಒಂದೇ ಮನಿಯೊಳಗೆ ಇಬ್ರು ಗಂಡ ಹೆಂತಿದ್ರು ಅವ್ರಿಗೆ ಒಂದ್ ಎರಡು ವರ್ಷದ ಗಂಡು ಮಗು ಇತ್ತು ಮನೆಗೆ ದೀಪ ಆಗೈತನ್ರಿ ಏನ್ ಅವಗಣ ಮಾತಾಡ್ತಿ ಅಂದ್ರೆ ಅವ್ ಹುಟ್ಟುಕಿತ್ತ ಮೊದಲು ಅವ್ರ ಮನೆಗ್ ದೀಪ ಹಾಕ್ತಿದ್ದಿಲ್ಲ ಆ ದೀಪ ಅಲ್ರಿ ಕುಳದೀಪ ಅಂತ ಇರ್ತ ನಿಮ್ಗೆ ಗೊತ್ತಾಗೋದಿಲ್ಲ ಅಂದ್ರೆ ಹೇಳ್ರಿ ನೀವು ಸೋಳ ಏನು ಕುಲದೀಪ ಏನು ವಂಶದ ದೀಪ ಹೇಳಿ ಅದು ಎರಡು ವರ್ಷದ ಗಂಡು ಮಗು ಇತ್ತು ಅವ ದಿನ ಆಫೀಸ್ ಹೋಗುದು ಬರುದು ಮಾಡ್ತಿದ್ದ ನೌಕರಿ ಅವನೊಂದು ಸ್ವಭಾವ ಏನಿತ್ತಂದ್ರೆ ಹೇಳ್ತಿ ಒಮ್ಮೆ ಹೇಳಿದ್ದ ನಾ ಊಟಕ್ಕೆ ಬಂದಾಗ ನನಗ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡಬೇಕು ಅಂತ ನೀ ಉಳಿಕಿ ಕಾಯ್ ಪಲ್ಯ ಅದ್ ಏನೆಲ್ಲ ಮಾಡ್ಕೋತಿ ಮಾಡ್ಕೋ ಬಂದಾಗ ನನಗ ಬಿಸಿ ರೊಟ್ಟಿನ ಬೇಕು ಹಿಂಗ ತೆವ್ಯಾಗಿನೂ ಬಿಸಿ ಬಿಸಿ ರೊಟ್ಟಿ ಬೇಕು ಅಂತ ಹೇಳ್ಕರ ನಡಿಯಾ ಬಿಸಿ ರೊಟ್ಟಿ ಬೇಕು ಅಂದಾಗ ಆ ಹೆಣ್ಮಗಳು ಚಾಚು ತಪ್ಪಲಾರ್ದನ ಅವ್ ಬಂದ ಟೈಮ್ ಕನ ರೊಟ್ಟಿ ಮಾಡಿ ಕೊಡ್ತಿದ್ಲು ಚಲೋ ಅವ್ರ ದಾಂಪತ್ಯ ಜೀವನ ಇತ್ತು ಇನ್ನೇನಪ್ಪ ಅವ ಇನ್ನ ಐದು ನಿಮಿಷದಾಗ ಬರ್ತಾನು ಅನ್ನುವಂತ ಸೂಚನೆ ಫೋನಿನಿಂದ ಬಂತು ಹಂಗಾರ ಉಳಿಕೆಲ್ಲ ರೆಡಿ ಮಾಡಿದ್ಲು ಇನ್ನು ಗಂಡು ಬರ್ತಾನು ಬಿಸಿ ರೊಟ್ಟಿನ ಕೊಡ್ಬೇಕು ಅಂತ ಹೇಳಿದರೆ ಮತ್ತೆ ಬೆಂಗಳೂರಿಗೆ ಹೋಗಾರು ಹೋದಾರು ರೊಟ್ಟಿ ಮಾಡಿ ಕೊಡ್ಬೇಕು ಅಂತ ಹೇಳಿದರೆ ಅಡಿಗೆ ಮನೆಯೊಳಗೆ ರೊಟ್ಟಿ ವ್ಯವಸ್ಥೆ ಮಾಡ್ಕೊಳಕ್ ಆದ್ಲು ಪಡಸಲ್ಯಾಗ ಕೂಸ ಆಡ್ಕೋತ ಕುಂತಿತ್ರಿ ಅದ್ರ ಮುಂದೆ ಇನ್ನೊಂದ್ ಇಟ್ಟ ಆಟಗಿ ಸಾಮಾನು ಇಟ್ಟು ಹಂಗಾರ ಕೂಸ ಈಗ ಆಡಾಕ್ ಹತ್ತಿತ್ರಿ ಇನ್ನು ಬಂದ ಬಿಡ್ತಾರು ನಾ ರೆಡಿ ಮಾಡ್ಕೋಬೇಕು ರೊಟ್ಟಿ ಅಂತ ಹೇಳಿ ಕರಿ ಒಳಗ್ ಹೋಗಿದ್ಲು ಈ ಕೂಸ ಏನೈತ್ಲಾ ಪಡ್ಸಲ್ಯಾಗ ಆಟಗಿ ಸಾಮಾನು ತಗೊಂಡ ಆಡ್ಕೋತ ಕುತಿತ್ಲ ಅಲ್ಲೇ ಆಡ್ಕೋತ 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 ಆ ಕೂಸ ಒಂದಕ್ಕ ಮಾಡ ಅಲ್ಲೇ ಆಡೋಲ್ಲೇ ಆಡು ಯಾಗಾದಾಗನ ಒಂದಕ್ಕ ಮಾಡ್ತಾ ಮಾಡ್ತಾನ ನೋಡಿಗೆ ಅವು ಆ ಒಳಗಿದ್ಲು ನೋಡಿದ್ ಒಂದಕ್ಕೆ ಒಂದಕ್ಕ ಮಾಡ್ತೇನೆ ನೋಡಿ ಎರಡಕ್ಕೂ ಮಾಡಿ ಬಿಡ್ತದ ಅಲ್ಲೇ ಅದು ಅಲ್ಲೇ ಅದು ಅಲ್ಲೇ ಮಾಡ್ತ ಅದ್ರಾಗ ಉಳ್ಳ್ಯಾನಾಕತ್ತಿತ್ತು ಅಯ್ಯೋ ಮೈ ತುಂಬ ಬಡ್ಕೊಂಡಿತ್ತು ಕೈಯಾಗ ಒಂದಿಡ್ ತಗೊಂಡಿತ್ತು ಕಾಯಾಗು ಒಂದಿಟ್ ಹಾಕೊಂಡಿತ್ತು ನೀವು ಹಾಕೊಂಡಾಗ ಏನು ಮಾಡ್ತೀರಿ ಆ ಕೂಸ ಹಂಗ ಆಟ ಆಡ್ಕೋತ ಕುಂತಿತ್ರಿ ಅಷ್ಟರೊಳಗೆ ಅಪ್ಪ ಬಂದ ಆ ಕೂಸಿನ ಅಪ್ಪ ಬಂದ ಬಿಟ್ಟ ಅದೇ ನೋಡಿದ ಆ ರೂಪ ಅವಂಗ ಇಟ್ಟು ಸಿಟ್ಟು ಬಂತು ಹಾಯ್ ಸರಿ ಅಂದ ಹೊಲಸೆ ಮಾಡಕೊಂಡು ಸರಿ ಅಂತ ಹೇಳ್ಕ್ರೆ ಅಪ್ಪ ಸಿಟ್ಟು ಬರಾಕಿದ್ದ ಆ ಹುಡುಗ ಹಂಗ ಮುಂದಕ್ಕೆ ಹೋಗ್ತಿತ್ತು ಅಪ್ಪ ಹಂಗ ಹಿಂದಕ್ಕೂ ಸರಿತಿದ್ದ ಇನ್ನು ಕೈಲೇ ಬಡಿಬೇಕಂತಾನ ಕೈಗೆ ಮಲ್ಮೂತ್ರ ಹತ್ತತಿ ಅಟ್ಟು ಮುಳುಗಿ ಬಿಟ್ಟಾನು ಇನ್ನೇನ್ ಮಾಡ್ಬೇಕು ಮಾಡ್ಬೇಕು ಅನ್ನೋದ್ರೊಳಗ ಒಂದು ಬಡಗಿ ತಗೊಂಡ ಬಡಿಗೆ ತಗೊಂಡ ಐ ಮುಟ್ಬೇಡ್ ಸರಿ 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 ಮುಟ್ಬೇಡ್ ಸರಿ ಅದ್ ಇದ್ದ ಆ ಹುಡುಗ ನಮ್ಮಪ್ಪ ಯಾಕೆ ನನ್ನ ಎತ್ಕೋ ಅಲ್ಲ ಅಂತ ಹೇಳಿ ಇನ್ನು ತೂಕಿ ಬಡಿಬೇಕು ಅಂತ ಮುಂದೆ ಹೋಗುದಕ್ಕ ಒಂದು ಬಡಿಗಿಲೆ ಬಡದ ಬಿಟ್ಟ ಬಡಗಿಲೆ ಬಡದ ಪಾಪ ಕೂಸ ಹಳಾಕೈತು ಆ ಅಳು ಧ್ವನಿ ತಾಯಿ ಆವಾಗ ಕೇಳಿದ್ಲು ಅಯ್ಯೋ ನನ್ನ ಕೂಸ ಆಡ್ಕೋತ ಆಡ್ಕೋತ ಅಂಗಳದೊಳಗೆ ಹೋಗಿ ಮ್ಯಾಗಿಂದ ತಳಗ ಬಿದ್ದೈತಿ ಅದಕ್ಕೆ ಆಳಾಕತ್ತೈತಿ ಅಂತ ಹೇಳ್ಕರ್ರೆ ಅವ್ವ ಅಡಿಗೆ ಮನೆಯಾಗಿಂದ ಓಡಿ ಬರ್ತಾಳ ಅವ್ವ ಎರಡು ಕೈ ಹಿಟ್ಟನ್ಯಾಗ ಮುಳುಗಿದ್ದು ಎರಡು ಕೈ ಹಿಟ್ಟನ್ಯಾಗ ಮುಳುಗಿದ್ದು ಹಾಂಗ ಬಂದು ನೋಡ್ತಾಳ ಮಲಮೂತ್ರದೊಳಗೆ ಕೂಸು ಮುಳುಗಿತ್ತು ಹೇಳ್ತಾಳ ತಾಯಿ ಅಯ್ಯೋ ನನ್ನ ಕಂದ ಹೊಲಸು ಬಾ ಹೊಲಸು ಮಾಡ್ಕೊಂಡ್ಯಾ ಬಾ ಅಂತ ಹೇಳ್ಕರೇ ಸ್ವಲ್ಪ ಹೆಸ್ಕೊಳ್ಳಿಲ್ಲ ಗಂಡಾರ ಬಂದು ಬಡಗಿ ತಗೊಂಡ್ ನಿಂತಾನ ಮಲ್ಮೂತ್ರ ಮಾಡಿದ್ಯಪ್ಪ ಹೊಲಸು ಮಾಡ್ಕೊಂಡ್ಯಾ ಬಾ ಅಂತ ಹೇಳ್ಕರೇ ಕೈ ಹಿಟ್ಟಿನಾಗ ಮುಳುಗಿದ್ದು ಹಂಗ ಇದ್ದು ಹಾಂಗ ಎತ್ಕೊಂಡ್ಲು ಶೀದಾ ಬಚ್ಚಲ್ ಕೋದ್ಲು ಅರಬಿ ಕಳದ್ಲು ಜಳಕ ಮಾಡಿಸಿದ್ಲು ಒಗದ ಹಾಕಿದ ಅರ್ಬಿ ತೊಡಿಸಿದ್ಲು ಮುಖಕ್ಕೆ ಪೌಡರ್ ಹಚ್ಚಿಕಾರಿ ಶ್ರೀಂಗಾರ ಮಾಡಿಬಿಟ್ಲು ಅಷ್ಟರೊಳಗೆ ಇವು ಅರ್ಬಿ ಬದಲಿ ಮಾಡ್ಕೊಂಡು ಲುಂಗಿ ಸುತ್ಕೊಂಡು ಅಡಿಗೆ ಮನೆಗೆ ಬಂದಿವು ಗಂಡ ಊಟಕ್ಕೆ ಅಷ್ಟರೊಳಗೆ ಹುಡುಗನ ಶೃಂಗಾರ ಮಾಡಿಬಿಟ್ಲು ಮತ್ತ ಆ ಹುಡುಗ ಹಾದದ್ದನ ಎಪಾ ಎಪ್ಪ ಎಪ ನನ್ ಎತ್ಕೋ ಅಂತ ಹಠ ಮಾಡ್ಕೋತ ಹಾಳು ಹಠ ಮಾಡ್ಕೋತ ಹೋತ್ರಿ ಏನ್ ಹುಡುಗನ್ ನೋಡಿದ್ ನೋಡ್ರಿ ಅಗ್ನಿ ಸ್ವಚ್ಛ ಆಗಿ ಶೃಂಗಾರ ಆಗಿತ್ತು ಬಾನನ ರಾಜ ಅಂತ ಎತ್ಕೊಂಡ ನನ್ನ ರಾಜಾತಿ ಎತ್ಕೊಂಡ ಲಟಾ ಮುದ್ದು ಕೊಟ್ಟ ನಿಮ್ಗ್ ಹೇಳ್ತಾನು ಏನ್ ಪ್ರೀತಿ ಏನ್ ಹೆಗಲಿ ಮೇಲೆ ಕುಂಡ್ರಿಸಿಕೊಳ್ಳುದು ಏನ್ ಅದ ಎಷ್ಟಾದ್ರೂ ತಣ್ಣ ಮಗ ನೋಡ್ರಿ ಕಳೆಕ್ಳತ ಕಳ ಕೇಳಂಗಿಲ್ಲ ಎತ್ಕೊಂಡಿರ್ಬೇಕು ಮುದ್ದು ಕೊಟ್ಟಿರ್ಬೇಕು ರಾಜ ಅಂದಿರ್ಬೇಕು ತಣ್ಣ ಮಗ ನೋಡ್ರಿ ಕಳೆ ಕೇಳಂಗಿಲ್ಲ ಮತ್ತ ಅಪ್ಪ ಬಂದು ಕುಳ್ಳೇನ ಇದು ಹುಡುಗ್ ಹೋಗಿತ್ತಲ್ಲ ಮೊದಲ ಆವಾಗ ಕಳ ಇದುದಿಲ್ಲ ಮೊದಲ ಇಲ್ಲ ಕೈಗೆ ಬೆಂಕಿ ಏ ಇಲ್ರಿ ಇತ್ತಲ್ರಿ ಅವನ ಮಗಾನ ಹೌದಲ್ಲ ಅವ್ನ ಮಗನ ರೀ ಯಾಕೆ ಯಾಕೆತ್ಕೊಳ್ಳಲ್ಲ ಅಲ್ರಿ ಕೂಸ ಹೊಲಸು ಈ ಹೊಲಸು ಮಾಡ್ಕೊಂಡ್ರಿ ಮಗನೇ ಕರೆ ರೀ ಮತ್ತೆ ಯಾಕೆ ಐತ್ ತುಂಬಾ ಮಲಮೂತ್ರ ಮಲಮೂತ್ರ ಎಲ್ಲಾ ಹಚ್ಕೊಂಡಿಲ್ಲ ಮತ್ತೆ ಅದ್ರಾಗ ಮುಳುಗ್ಯಾನು ಅವಳಗಾನು ಮತ್ತೆ ಅವಾಗ ಹೆಂಗೆ ಎತ್ಕೊತಾನ ಅದಕ್ಕೆ ಬಿಟ್ಟು ಅದಕ್ಕೆ ಬಿಟ್ಟ ಹೌದ್ರಿ ಹಂಗನಾ ಅಪ್ಪ ಬಿಟ್ಟ ಹಂಗ ಅವನು ಎತ್ತಕೊಳ್ಳೋದು ಬಿಟ್ಟಿಲ್ಲ ಅಪ್ಪ ಬಿಟ್ಟಂಗ ಅವನು ಎತ್ಕೊಂಡು ಹೋಗಿ ತೊಳಿದು ಬಿಟ್ಟಿದ್ಲ ಬಿಟ್ಟಿದ್ಲತ್ತಂದ್ರ ಬೇಡ ನೀ ಸಣ್ಣವಿದ್ದಾಗ ನೀ ಸಣ್ಣವಿದ್ದಾಗ ನೀ ಹಿಂಗ ಮಲಮೂತ್ರದೊಳಗೆ ನಿಮ್ಮ ನಿಮ್ಮಪ್ಪ ನಿನ್ನ ಎತ್ಗೊಳ್ಳೋದು ಬಿಟ್ಟಾಗ ನಿಮ್ ಅವನು ಬಿಟ್ಟಿದ್ಲಂದ್ರಿಗೆ ಬರ್ತಿದ್ದನಪ್ಪ ದೊಡ್ಡ ನೆನಪಿಟ್ಟುಕೋರಿ ದೊಡ್ಡ ತಾಯಿ ಮಲಮೂತ್ರವನ್ನು ತೊಳಿತಾಳ ಬಳಿತಾಳ ಅಕಿ ಅಂತ ಕರುಣಾಮಯಿನ ಯಾರಿಲ್ಲ ನಮ್ಮೂರಾಗ ಒಂದು ಪ್ರಸಂಗ ನಿಮಗೆ ಹೇಳ್ತನು ಬಹಳ ಪ್ರೀತಿಯಲ್ಲಿ ಶ್ರೀಮಂತರ ಮಗ ಒಬ್ಬನೇ ಮಗ ಲಗ್ನಾದ್ ಒಂದು ವರ್ಷ ತನಕ ಗಂಡ ಹಿಂತಿ ಬಹಳ ಪ್ರೀತಿಯಲ್ಲಿ ಇದ್ರು ಅಕಸ್ಮಾತ್ ಆ ಗಾಡಿ ಅಪಘಾತದೊಳಗೆ ಆಮ ಎರಡು ಕಾಲ ಕಳ್ಕೊಂಡ ಮುರ್ಗ ಮುರಿದು ಕೇಲಿ ಒಳಗೆ ಎರಡು ತಿಂಗಳು ಹಾಕಿದ್ರು ಆ ಬಳಿಕ ಪ್ಲಾಸ್ಟರ್ ಅದು ಹಾಕಿ ಮನೆಗೆ ತಗೊಂಡು ಬಂದ್ರು ಮನೆಗೆ ತಂದ ಬಳಿಕ ಮನ್ಯಾಗ ಕುಂತಲ್ಲಿನ ಮಲಮೂತ್ರ ವಿಸರ್ಜನೆ ಆಗ್ತಿತ್ತು ಅತ್ಯಂತ ಪ್ರೀತಿಲಿ ಇದ್ದಂತ ಹೆಂಡ್ತಿ ಹೇಳ್ತಾಳೆ ಅದ್ರೊಳಗ ಗಂಡ ಹೆಂತಿ ಅವ್ನ ಬಿಟ್ಟು ಬ್ಯಾರೆ ಆಗಿದ್ರು ಅಪ್ಪ ತೀರ್ಕೊಂಡಿದ್ದ ಅವನ ಬಿಟ್ಟು ಬ್ಯಾರೆ ಆಗಿದ್ರು ಅಲ್ಲೇ ಮಗ್ಗಲ್ ಬೇರೆ ಇದ್ರು ಮುದುಕಿ ಜೋಡಿ ನಾವು ಇರಾಗಿಲ್ಲ ಅಂತ ಹೇಳ್ಕಾರಿ ನನ್ನ ಮಕ್ಕಳು ಎಲ್ಲೇ ಇದ್ರು ಸುಖದಿಂದ ಇದ್ರು ಸಾಕಂತ ಆ ಅಜ್ಜಿ ನೀವ್ ಹೇಳ್ತನು ಒಂದು ವರ್ಷ ಪ್ರೀತಿಲಿ ಇದ್ದವ್ರು ಹಿಂಗಾತಲ ಕೇಳಿಯಿಂದ ಏನು ತಂದು ಹಾಕಿದ್ರು ನೀವು ಮನೆಯಾಗನ ಮಲಮೂತ್ರ ಮಾಡ್ತಿದ್ದ ಆಕೆ ಅಂದ್ಲು ನಾ ತೊಳ್ಯಾಕ ಬೆಳ್ಯಾಕ ಬಂದಿಲ್ಲ ಹೇಳ್ತಾ ನಾನು ಪ್ರೀತಿಲೆ ಲಗ್ನ ಆಗಿ ಆನಂದಲೇ ಆನಂದಲೆ ಇರ್ಬೇಕು ಬಂದಾನೇ ಹೊರತು ನಿನ್ನ ಮಲ್ಮೂತ್ರ ತೊಳ್ಯಾಕ ಬಳ್ಯಾಕ್ ಬಂದಿಲ್ಲ ನಿನಗ್ ಎಂದ ಆರಾಮ್ ಆಕತಿ ನಿನ ಎಂದ್ ಚಲೋ ಆಕತಿ ಅವಾಗ ಕಲಿಯಾಕ ಬಾ ಏನೋ ಬರುದಾದ್ರ ಬರ್ತುನು ಅನ್ಕ ಇಲ್ಲೇ ಇರು ಅಂತ ಬಿಟ್ಟು ಹೊಂಟ್ಲು ಅವಾಗ ಅಳಾಕ ಇದ್ದೀವ ನನ್ ಬಿಟ್ಟು ಹೋಗ್ಬೇಡ ನನಗೆ ಯಾರಿಲ್ಲ ದಿಕ್ಕಿಲ್ಲ ನೀವ್ ಹಾಂದ್ರೆ ನಾ ಪರದೇಶಿ ನೀವು ಹೆಂಡತಿ ಆದ್ರ ಪರದೇಶಿ ಕರೆ ಯಾರ ಅಲ್ಲ ಯಾವ ಮಾತಾಡಬೇಕು ಯಾವ್ದು ಬಿಡ್ಬೇಕು ಅವ ಅಪ್ಪ ತಿಳ್ಕೊಂಡ್ರೆ ಬೇಡ ದೂರ ಆದ್ರೆ ಪರದೇ ಕೇತಾರ ಇವು ಹೆಂಡತಿ ಆದ್ರೆ ನಾ ಪರದೇ ಹಾಕುನು ನೀವು ಎಂತ ಯಾಂಬಲ್ಲ ಆ ಬಳಿಕ ಅರ್ಥ ಜ್ಞಾನ ಇಲ್ಲ ಅದ್ರಿಂದ ನಾ ಇಲ್ಲಿ ಇರಂಗಿಲ್ಲ ಅಂತ ಹೇಳಿ ಹೊಂಟು ನಿತ್ಲು ಅಷ್ಟೇ ಅಲ್ಲ ಇವು ಎಟ್ ಗಂಡ ಹತ್ರ ನಿಲ್ಲ ಆ ದೃಶ್ಯ ನಿತ್ಕೊಂಡು ನೋಡಿದಂತ ತಾಯಿ ಓಡಿ ಬರ್ತಾಳ ನನಕಂದ ನೀ ಅಂಜಿ ಬೇಡ ನಿನ್ನ ಹೆಂತಿ ಹೋಗಾಡಲ್ಲೋ ಹೋಗ್ಲಿ ನಿನ್ನ ಮಲಮೂತ್ರ ನಾ ತೊಳಿತು ನಾ ಬಳಿತನು ನೀ ಸಣ್ಣ ಇದ್ದಾಗೂ ನನ್ನ ನಾನು ಈಗ ಇಷ್ಟು ದೊಡ್ಡವಾದ್ರು ನನ್ನ ಮಗಾನ ತೊಳಲಾಕಿ ತೊಳೆದಾಕಿ ನಾನು ಇಂದು ನಾನು ತೊಳಿತನು ಅಂಜಿ ಬೇಡಪ್ಪ ನಿನ್ನ ಹೆಂಡತಿ ಹೋಗ್ಯಾಳೋ ಹೋಗ್ಲಿ ಯಾವಾಗ ಬರ್ತಾಳ ಬರ್ರಿ ನಿನ್ನ ಹೆಂಡತಿ ಬರು ತನಕ ನಿನಗ ಆರಾಮ್ ಆಗು ತನಕ ನೀ ಇಷ್ಟು ದೊಡ್ಡವಾದ್ರು ನನ್ನ ಕೂಸ ನಾನ್ ನಿನ್ನ ಮಲಮೂತ್ರ ತೊಳಿತುನು ಬಳಿತುನು ಅಂತ ಹೇಳಿ ಅದೇ ಈ ಉದಾಹರಣೆ ನಾವು ಯಾಕೆ ದೇವ್ರ ಇದ್ದಂಗ ತಾಯಿ ಅಂತಂದ್ರ ಗುರು ಇದ್ದಂಗ ಇಲ್ಲಿ ಗುರು ಅಮ್ಮ ದೇವ್ರ ಅಂತ ನಾವು ವಾದ ಮಾಡಕ್ ಇತ್ತೀವಲ್ಲ ಇಲ್ಲೇ ದೇವ್ರಂದ್ರ ಹೆಂಗ ತಂದೆ ಇದ್ದಂಗ ಅವ ನಾವು ಪಾಪ ಮಾಡಿ ನಮಗೆ ಮುಕ್ತಿ ಕೊಡು ಅಂತಂದ್ರ ಮುಕ್ತಿ ಕೊಡಂಗಿಲ್ಲ ಶಿಕ್ಷಾ ಅವ ನೀ ಪಾಪ ಮಾಡಿದ ಪಾಪಿ ಅಂತ ಹೇಳ್ಕಾರೆ ಅದ ಗುರು ಅನ್ನುವಂತ ತಾಯಿ ಅಂತ ನೀವು ಬೇಕಾದಷ್ಟು ಪಾಪ ಮಾಡಿದ ಪಾಪಿಗಳಿದ್ರು ಕೂಡ ಗುರುವೇ ನನ್ನ ಉದ್ಧರಿಸುವ ಹೋದ್ರಿ ಬಾನನ ಕಂದ ಅಂತ ಅಪ್ಪಿಕೊಂಡು ತನ್ನ ಕರುಣೆಯ ಜಲದಿಂದ ನಮ್ಮ ಮಲಮೂತ್ರವನ್ನು ತೊಳೆದು ಬೆಳೆದು ನಮಗ ಮಂತ್ರದ ದೀಕ್ಷೆಯನ್ನು ಕೊಟ್ಟು ನಮಗ ಸದ್ಗುಣಗಳನ್ನು ಕಲಿಸಿಕೊಟ್ಟು ಆಚಾರ ವಿಚಾರವನ್ನು ಕಳಿಸಿಕೊಟ್ಟು ಒಂದು ಸಾಧನೆಯನ್ನು ಹೇಳಿಕೊಟ್ಟು ನಮ್ಮನ್ನ ಮುಕ್ತನನ್ನಾಗಿ ಮಾಡುವ ಪರಮಾತ್ಮ ನಮ್ಮನ್ನ ನೋಡಿದ ಕೂಡಲೇ ಎತ್ಕೊಂಡಿರ್ಬೇಕು ಹಂಗ ಶೃಂಗಾರ ಮಾಡಿ ಬಿಡವ್ರ ಯಾರತ್ತಂದ್ರ ಗುರು ಗುರು ಅನ್ನುವಂತ ತಾಯಿ ಹೆಂಗ ತಾಯಿ ಶೃಂಗಾರ ಮಾಡಿ ಬಿಟ್ಟು ಕೊಡ್ಲಿ ಅಪ್ಪ ಬಂದು ಎತ್ಕೊಂಡಲ್ಲ ಹಂಗ ಗುರು ನಮಗ ಶೃಂಗಾರ ಮಾಡಿ ಬಿಟ್ಟಾಗ ದೇವರ ಅನ್ನುವಂತ ನಮ್ಮನ್ನ ಎತ್ಕೋತಾನು ಮುಕ್ತಿ ಕೊಡ್ತಾನು ಅಲ್ಲಿ ತನಕ ನಾವು ಮುಕ್ತರಾಗಂಗಿಲ್ಲ ಅದಕ್ಕೆ ತಾಯಿ ಬಹಳ ದೊಡ್ಡ ಇನ್ನೊಂದು ಮಾತು ಹೇಳ್ತಾನ ಬಾ ನನಗೆ ಈಗ ಈಗಪ್ಪ ಅಂತ ತಿಳಿಸಲಿಲ್ಲ ಅಂದ್ರೆ ಇವ ನಮ್ಮ ಅಪ್ಪ ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ ಯಾವ ಬುಕ್ಕನ್ಯಾಗ ಬಂದಿಲ್ರಿ ಮತ್ತ ಇದು ಬೃತ್ನಿಯಾಗ ಬರೋ ಮಾತಾಡತ್ತುಸ್ತಕದಾನು ಅಲ್ಲಿ ಮಸ್ತಕದಾನು ಮಾತೀವಲ್ಲೋಡ್ನಿ ಹೌದಲ್ ನೋಡ್ನಿ ಈಗ ನನ್ನ ನಾ ಹುಟ್ಟಲಾಕ್ ಕಾರಣೀಭೂತ ಆದಂತ ತಂದೆ ನಮ್ಮಪ್ಪ ನಾ ಹುಟ್ಟಲಾಕ ಇವ ಕಾರಣ ಅನ್ನೋದು ನಮಗೆ ಸ್ವಂತ ಗೊತ್ತಾಗಂಗಿಲ್ಲ ಬಿಡ್ರಿ ನಿಮ್ಮಪ್ಪ ನಾನು ಅವಾಗ ಅಪ್ಪನು ಚಾಲು ಮಾಡಿದ ಅಂದ್ರೆ ಅವು ತಿಳಿಸಿ ಅಪ್ಪನ ಪರಿಚಯ ಪರಿಚಯ ಹಂಗ ಗುರು ದೇವರ ಪರಿಚಯ ಮಾಡಿ ಕೊಟ್ಟಾಗನಾ ದೇವರ ಪರಿಚಯ ಬಳಿಕ ಹಂಗ ಆಗಂಗಿಲ್ಲ ಅದಕ್ಕೆ ಗುರು ಬಹಳ ದೊಡ್ಡವ ಅನ್ನೋದನ್ನ ಮರಿಬಾರ ಅಧ್ಯಾತ್ಮದ ಯಾಕೆ ಇಷ್ಟೆಲ್ಲ ಹೇಳ್ಬೇಕಾತಂದ್ರೆ ಒಬ್ಬ ಗುರುವಿನ ಅವಶ್ಯ